ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದ ಬಗ್ಗೆ ತಿಳ್ಕೊಳ್ಳುವ. ಹಳೆಯ ಪ್ರಶ್ನೆಯನ್ನು ನೋಡಿಕೊಂಡು ಬ್ಲಾಕ್ ಒಂದರಲ್ಲಿ ಎಷ್ಟು ಪ್ರಶ್ನೆಗಳು ಬಂದಿದೆ ಅಂತ ಇವತ್ತು ನಾವು ನೋಡುವ. ಎರಡು ಸಾವಿರದ ಇಪ್ಪತ್ತೆರಡರ ಹಳೆಯ ಪ್ರಶ್ನೆ ಪತ್ರಿಕೆ ವಿಭಾಗ ಎಯಲ್ಲಿ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ವಿಭಾಗ ಎ, ಆಮೇಲೆ ವಿಭಾಗ ಬಿ, ವಿಭಾಗ ಸಿ ಎನ್ನುವಂತಹ ಮೂರು ಭಾಗಗಳಿರ್ತದೆ. ವಿಭಾಗ ಎಯಲ್ಲಿ ಅವರು ಹತ್ತು ಅಂಕಕ್ಕೆ ಕೊಟ್ಟಿರ್ತಾರೆ. ನಾಲ್ಕು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕು. ನೋಡಿ, ಇದೆಲ್ಲ ಕೂಡ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಅವರು ಸಂವಿಧಾನದಲ್ಲಿ ಅಂದರೆ I C H R ಈ ಒಂದು ವಿಷಯದಲ್ಲಿ ಐದು ಅಂಕದ ಪ್ರಶ್ನೆಗಳಿಲ್ಲ, ಎಲ್ಲ ಹತ್ತು ಅಂಕ. ಇದು ಕೂಡ ಹತ್ತು ಅಂಕ, ಇದು ಕೂಡ ಹತ್ತು ಅಂಕ. ಎಲ್ಲ ಪ್ರಶ್ನೆಗಳು ಹತ್ತು ಅಂಕದಲ್ಲಿ ಇರೋದ್ರಿಂದ ಐದು ಅಂಕದ ಪ್ರಶ್ನೆ ಅಂತ ಇಲ್ಲ. ನಾವೆಲ್ಲದಕ್ಕೂ ಕೂಡ ಮೂರರಿಂದ ನಾಲ್ಕು ಪುಟದಷ್ಟು ಆದರೂ ಬರಿಬೇಕಾಗ್ತದೆ. ನೋಡಿ, ವಿಭಾಗ ಎಯಲ್ಲಿ ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆ ಬಂದಿದೆ. ನಾವು ಈಗಾಗಲೇ ಹೇಳಿದ್ದೇನೆ ನಾನು, ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್, ಅದನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ. ಪಾಯಿಂಟ್ಸ್ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಸಂವಿಧಾನದ ಅರ್ಥ ಮತ್ತು ಅದರ ಪ್ರಾಮುಖ್ಯತೆ ಬಂದೇ ಬರುವಂತಹ ಪ್ರಶ್ನೆಯಾಗಿದೆ. ಸಂವಿಧಾನದಲ್ಲಿನ ಪ್ರಸ್ತಾವನೆಯ ಮೂಲಾಂಶಗಳು, ಸಂವಿಧಾನದ ಮೂಲಾಂಶಗಳು ಅಂತ ಇದೆಯಲ್ಲ, ಅದನ್ನು ನೋಡ್ಕೊಳ್ಬೇಕು. ಅದಾದ ನಂತರ ಮೂಲಭೂತ ಹಕ್ಕುಗಳು, ರಾಜನೀತಿ ನಿರ್ದೇಶನ ತತ್ವಗಳ ನಡುವಿನ ವ್ಯತ್ಯಾಸ ನೋಡಿ ಇಲ್ಲಿದೆ. ಅದು ಹತ್ತು ಅಂಕಕ್ಕೆ ಮೂಲಭೂತ ಹಕ್ಕುಗಳಿಗೂ ರಾಜನೀತಿಯ ನಿರ್ದೇಶನ ತತ್ವಗಳಿಗೂ ಇರುವಂತಹ ವ್ಯತ್ಯಾಸವನ್ನು ಈ ಒಂದು ಪ್ರಶ್ನೆಯಲ್ಲಿದೆ. ಮೂಲಭೂತ ಹಕ್ಕುಗಳು, ಈ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಘಟಕ ಐದರಲ್ಲಿದೆ. ಆಮೇಲೆ ಸಂವಿಧಾನದ ಲಕ್ಷಣಗಳು ಬಂದಿದ್ದರೆ ಘಟಕ ನಾಲ್ಕರಲ್ಲಿ. ಅದು ಹೆಚ್ಚಿನ ಪ್ರಶ್ನೆ ಪತ್ರಿಕೆಯಲ್ಲಿರ್ತದೆ. ಇದರಲ್ಲಿ ಸಂವಿಧಾನದ ಲಕ್ಷಣಗಳಿಲ್ಲ, ಆದರೆ ಅವರು ಸಂವಿಧಾನದ ಮೂಲಾಂಶಗಳನ್ನು ಕೊಟ್ಟಿದ್ದಾರೆ. ಸಂವಿಧಾನದ ಮೂಲಾಂಶಗಳನ್ನು ನಾವು ಬರೀಬೇಕಾಗ್ತದೆ. ಇನ್ನು ವಿಭಾಗ ಬಿಯಲ್ಲಿ ನಾವು ನೋಡಿದರೆ ಈ ಒಂದು ಘಟಕದಿಂದ ಮಾನವನ ಹಕ್ಕುಗಳ ಮಾನವನ ಮೂಲಭೂತ ಹಕ್ಕುಗಳು ಬಂದಿದೆ. ನೋಡಿ, ಮೂಲಭೂತ ಹಕ್ಕುಗಳು ಮತ್ತು ಮಾನವನ ಹಕ್ಕುಗಳ ನಡುವಿಗೆ ಇರುವಂತಹ ಸಂದ ಸಂಬಂಧವನ್ನು ಕೇಳಿದ್ದಾರೆ. ಅದಾದಮೇಲೆ ವಿಭಾಗ ಸಿಯಲ್ಲಿ ಪರಿಸರ ಅಧ್ಯಯನದೆಲ್ಲ ಕೇಳಿರುವಂಥದ್ದು. ಅದು ಬ್ಲಾಕ್ ನಾಲ್ಕರಲ್ಲಿದೆ. ಪರಿಸರದ್ದು ಶಬ್ದ ಮಾಲಿನ್ಯ ಆಗಿರ್ಬೋದು, ಸಾಮಾಜಿಕ ಸಮಸ್ಯೆಗಳು, ಅದೆಲ್ಲ ಕೂಡ ಬ್ಲಾಕ್ ನಾಲ್ಕರಲ್ಲಿ ಕಾಣ್ಬೋದು. ಆದರೆ ನ ಬ್ಲಾಕ್ ಒಂದರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ಸಂವಿಧಾನದ ಅರ್ಥ ಪ್ರಾಮುಖ್ಯತೆ, ಆಮೇಲೆ ರಾಷ್ಟ್ರೀಯ ಭಾವೈಕ್ಯತೆ, ಸಂವಿಧಾನದ ಮೂಲಾಂಶ, ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳಿಗಿರುವಂತಹ ವ್ಯತ್ಯಾಸಗಳು. ಇವಿಷ್ಟು ಪ್ರಶ್ನೆಯನ್ನು ನೀವು ಓದಲೇಬೇಕು. ಅದನ್ನು ಅವರು ರಿಪೀಟಾಗಿ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳಾಗಿದೆ. ಅದರಲ್ಲಿ ನಾನು ಕೆಲವೊಂದನ್ನು ಈಗಾಗಲೇ ವಿವರಿಸಿ ಆಗಿದೆ. ಇನ್ನು ಯಾವುದು ಬಾಕಿ ಇದೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಮೊದಲಿಂದಲೇ, ಆರಂಭದಿಂದಲೇ ನೋಡ್ತಾ ಹೋಗುವ ಅಲ್ವಾ. ಇವತ್ತಿನಿಂದಲೇ ನೀವು ಇದನ್ನು ಆರಂಭಿಸಿ. ಸಂವಿಧಾನ ಅಂದರೆ I C H R ಅನ್ನು ನೀವು ಓದಲಿಕ್ಕೆ ಆರಂಭಿಸಿ ಸ್ನೇಹಿತರೆ. ಇವತ್ತು ಈ ಪುಸ್ತಕವನ್ನು ಓಪನ್ ಮಾಡಿ ಓಪನ್ ಮಾಡಿ ಮೊದಲಿಗೆ ಗುರುತನ್ನು ಹಾಕ್ಕೊಳ್ಳಿ. ಸಂವಿಧಾನದ ಪ್ರಾಮುಖ್ಯತೆ ಗುರುತನ್ನು ಹಾಕ್ಕೊಳ್ಳಿ, ರಾಷ್ಟ್ರೀಯ ಭಾವೈಕ್ಯತೆ ಹಾಕ್ಕೊಳ್ಳಿ, ಲಕ್ಷಣಗಳು, ಸಂವಿಧಾನದ ಲಕ್ಷಣಗಳಿಗೆ ಹಾಕ್ಕೊಳ್ಳಿ, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳಿಗೆ ಹಾಕ್ಕೊಳ್ಳಿ. ಹಾಗೆಯೇ ರಾಜನೀತಿ ನಿರ್ದೇಶನ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳ ನಡುವಿರುವಂತಹ ವ್ಯತ್ಯಾಸವನ್ನು ಕೂಡ ಓದ್ಕೊಳ್ಳೇಬೇಕಾಗ್ತದೆ. ಅದರಿಂದ ಇವತ್ತು ನಾವು ಬ್ಲಾಕ್ ಒಂದನ್ನು ಮುಗಿಸುವ. ಇವತ್ತು ನಾವು ಬ್ಲಾಕ್ ಒಂದನ್ನು ಓದಿ ಮುಗಿಸಬೇಕು. ನಾನು ಆರಂಭದಿಂದಲೇ ನಿಮಗೆ ನಾನು ಸುಲಭದಲ್ಲಿ ಅರ್ಥವಾಗುವ ರೀತಿಯಲ್ಲಿ ಹೇಳ್ತಾ ಹೋಗ್ತೇನೆ. ಕಿವಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಂಡ್ರೆ, ಇಷ್ಟು ಓದಿದರೆ ಸಾಕು ನೀವು. ಅಷ್ಟು ಮಾಡಿದರೆ ನಾವು ಪ್ರತಿಯೊಬ್ಬರೂ ಕೂಡ ಅದರಲ್ಲೆಲ್ಲ ವಿಷಯದಲ್ಲೂ ಕೂಡ ಪಾಸ್ ಆಗ್ತೇವೆ. ಈಗ ನಾವು ಬ್ಲಾಕ್ ಒಂದನ್ನು ಮಾತ್ರ ನೋಡ್ತಾ ಇರುವಂಥದ್ದು. ನೀವು ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ, ಇವತ್ತಿನಿಂದಲೇ ಇದನ್ನು ಮೊದಲಿಗೆ ಅರ್ಥವನ್ನು ತಿಳ್ಕೊಳ್ಳುವ. ಸಂವಿಧಾನ ಅಂದರೆ ಏನು? ಸಂವಿಧಾನ ಎನ್ನುವಂಥದ್ದು ನಾವು ಬರಿಬೇಕಾದ್ರೆ ಸೈ ಸಂವಿಧಾನ ಅಂದರೆ ಅದು ರಾಜ್ಯ ಮತ್ತು ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ. ಇನ್ನೊಮ್ಮೆ ಹೇಳ್ತೇನೆ, ರಾಜ್ಯ ಮತ್ತು ಸರಕಾರ, ನಮ್ಮ ರಾಜ್ಯ ಇದೆಯಲ್ಲ, ನಮ್ಮ ರಾಜ್ಯ ಮತ್ತು ನಮ್ಮ ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ. ಸಂವಿಧಾನ ಅಂದರೆ ಅದು ಒಂದು ಸಂಯೋಜಿಸುವುದು, ನಿಯೋಜಿಸುವುದು, ಸ್ಥಾಪಿಸುವುದು, ರಚಿಸುವುದು ಎಂಬುದಾಗಿದೆ. ಸಂವಿಧಾನ ಅಂದರೆ ಸಂಯೋಜಿಸು, ನಿಯೋಜಿಸು, ಸ್ಥಾಪಿಸು, ರಚಿಸು. ಸಂವಿಧಾನ ಅಂದರೆ ಸರಕಾರ ಮತ್ತು ರಾಜ್ಯವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ. ಇನ್ನು ವ್ಯಾಖ್ಯೆಗಳಲ್ಲಿ ನಾವು ನೋಡಿದರೆ ಅರಿಸ್ಟಾಟಲ್ ಅವರ ಅಭಿಪ್ರಾಯದಲ್ಲಿ ಸಂವಿಧಾನ ಅಂದರೆ ರಾಜ್ಯದ ಆಡಳಿತ ಹಾಗೂ ಅಧಿಕಾರವನ್ನು, ರಾಜ್ಯದ ಆಡಳಿತ ಹಾಗೂ ಅಧಿಕಾರವನ್ನು, ಅದರಲ್ಲಿಯೂ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸುವುದೇ ಸಂವಿಧಾನ. ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸುವುದೇ ಸಂವಿಧಾನ. ಲೂಯಿಸ್ ಅವರ ಪ್ರಕಾರ ಸಂವಿಧಾನ ಅಂದರೆ ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾಕ್ರಮದಲ್ಲಿ, ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸಿ ವಿತರಿಸುವುದೇ ಸಂವಿಧಾನ.
ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸಿ ವಿತರಿಸುವಂಥದ್ದೇ ಸಂವಿಧಾನ. ಸಂವಿಧಾನದ ಅರ್ಥವನ್ನು ಮೊದಲಿಗೆ ನೀವು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಈಗ ಸಂವಿಧಾನ ಏನು, ಅದರ ಅರ್ಥ ಏನು ಅಂತ ಗೊತ್ತಾಯ್ತಲ್ಲ. ನಮ್ಮ ರಾಜ್ಯ ಮತ್ತು ಸರಕಾರವನ್ನು ನಿಯಂತ್ರಣ ಮಾಡುವಂತಹ ಒಂದು ಮೂಲ ಸೂತ್ರಗಳ ಒಂದು ಸಂಗ್ರಹವೇ ಸಂವಿಧಾನ ಎನ್ನುವಂಥದ್ದು ಗೊತ್ತಾಯಿತು. ಅದರಲ್ಲಿರುವಂತಹ ಎರಡು ಪುಟ್ಟ ಪುಟ್ಟ ವ್ಯಾಖ್ಯೆಗಳಿದೆ, ಅದನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳಿ. ಪುಟ ಸಂಖ್ಯೆ ಎರಡರಲ್ಲಿ ಸಂವಿಧಾನದ ಅರ್ಥ ಮತ್ತು ವ್ಯಾಖ್ಯೆ ಇದೆ. ಇದರ ಜೊತೆಗೆ ನಾವು ಓದಬೇಕಾಗಿರುವಂಥದ್ದು ಸಂವಿಧಾನದ ಪ್ರಾಮುಖ್ಯತೆ. ಯಾಕೆ ನಾವು ಸಂವಿಧಾನವನ್ನು ಕಲಿಬೇಕು, ಅದರ ಮಹತ್ವವೇನು, ಅದರ ಪ್ರಾಮುಖ್ಯತೆ ಏನು ಅಂತ ಕೇಳುವಂಥದ್ದು. ಇದು ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ಸಂವಿಧಾನದ ಮಹತ್ವ ಅಥವಾ ಪ್ರಾಮುಖ್ಯತೆಯನ್ನು ಬರೀಲಿಕ್ಕೆ ಒಟ್ಟು ಅದರಲ್ಲಿ ಆರು ಪಾಯಿಂಟ್ಸ್ಗಳಿದೆ. ಪುಟ ಸಂಖ್ಯೆ ಐದು ಮತ್ತು ಆರರಲ್ಲಿ ನೀವು ನೋಡಿದರೆ ಸಂವಿಧಾನದ ಮಹತ್ವ ಪ್ರಾಮುಖ್ಯತೆಯನ್ನು ತಿಳಿಸಿ ಎನ್ನುವಂಥದ್ದು. ಅದಕ್ಕೆ ಸ್ವಲ್ಪ ಪೀಠಿಕೆಯನ್ನು ನೀವು ಬರೀರಿ. ಅಂದರೆ ಸಂವಿಧಾನ ಅಂದರೆ ನಿಯೋಜಿಸುವುದು, ಸ್ಥಾಪಿಸುವುದು, ನಿಯಂತ್ರಿಸುವುದು, ಅದನ್ನೆಲ್ಲ ಪಾಯ್ ಪೀಠಿಕೆಯನ್ನು ಹಾಕಿದ ನಂತರ ಸಂವಿಧಾನದ ಮಹತ್ವದಲ್ಲಿ ಮೊದಲನೇ ಪಾಯಿಂಟ್, ಸಂವಿಧಾನ ಸರಕಾರದ ನಿರಂಕುಶ ಅಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಸಂವಿಧಾನ ಏನು ಮಾಡ್ತದೆ? ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಎರಡು, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ಏನು ಮಾಡ್ತದೆ? ಪ್ರಜೆಗಳ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ಮೂರು, ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸುತ್ತದೆ. ಸಂವಿಧಾನ ಏನು ಮಾಡ್ತದೆ? ನಮ್ಮ ಪರಮಾಧಿಕಾರ ಯಾವ ರೀತಿ ನಡ್ಕೊಂಡು ಹೋಗಬೇಕು ಎನ್ನುವಂಥದ್ದು ನಿರ್ಧರಿಸೋದು ಯಾವುದು? ಸಂವಿಧಾನ. ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸುತ್ತದೆ. ನಾಲ್ಕನೇ ಪಾಯಿಂಟ್, ಸರಕಾರವು ಸುಸೂತ್ರವಾಗಿ ನಡಲಿಕ್ಕೆ ಸಹಾಯ ಮಾಡ್ತದೆ. ಅಷ್ಟೇ ಅಲ್ಲದೆ ಶಾಂತಿಯುತವಾಗಿ ಹಾಗೂ ಸಂವಿಧಾನದ ನಿಯಮಗಳಿಗನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ನಾಲ್ಕನೇ ಪಾಯಿಂಟ್ ಏನು? ಸರಕಾರವನ್ನು ಸುಸೂತ್ರವಾಗಿ ನಡೆಯುವಂತೆ ಮಾಡ್ತದೆ, ಶಾಂತಿಯುತವಾಗಿ ನಡೆಸುವಂತೆ ಮಾಡ್ತದೆ, ನಿಯಮಕ್ಕೆ ಅನುಸಾರವಾಗಿ ಸಂವಿಧಾನವು ನಡ್ಕೊಂಡು ಹೋಗಬೇಕು ಎನ್ನುವಂತಹ ಒಂದು ರೀತಿಯನ್ನು ಈ ಸಂವಿಧಾನದ ಮಹತ್ವ ತಿಳಿಸ್ತದೆ. ಐದನೇ ಪಾಯಿಂಟ್, ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಸಂವಿಧಾನ ಏನು ಮಾಡ್ತದೆ? ನಮ್ಮ ಆಡಳಿತ, ಸರಕಾರವನ್ನು ಆಡಳಿತ ನಡೆಸ್ತದಲ್ಲ, ಅದನ್ನು ನಡೆಸಿಕೊಂಡು ಹೋಗಲಿಕ್ಕೆ ಅದು ಸಹಾಯ ಮಾಡ್ತದೆ. ನಿಯಮಕ್ಕನುಗುಣವಾಗಿ ಆ ಒಂದು ಆಡಳಿತ ನಡೆಸಿಕೊಂಡು ಹೋಗಲಿಕ್ಕೆ ಆ ಒಂದು ನಮ್ಮ ಸಂವಿಧಾನ ಮಹತ್ವವನ್ನು ಕೊಡ್ತದೆ. ಸಂವಿಧಾನ ಅರಾಜಕತೆಯನ್ನು ಹೋಗಲಾಡಿಸಿ ಸರಕಾರದ ಸ್ಥಾಪನೆಗೆ.